ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ ಮಾಡೋ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯ ಏಳನೇ ದಿನ ದುರ್ಗಾದೇವಿಯ ಏಳನೇ ಅವತಾರವಾದ ಕಾಳರಾತ್ರಿ ದೇವಿಯ ಆರಾಧನೆ ಜೊತೆಗೆ ಸರಸ್ವತಿ ದೇವಿ ಪೂಜೆಯನ್ನು ಕೂಡ ಮಾಡ್ತೀವಿ. ನಾವು ಸರಸ್ವತಿ ದೇವಿ ಪೂಜೆನ ಮಾಡಬೇಕು ಅಂತಂದರೆ ನಮಗೆ ಆ ದಿನ ಸಪ್ತಮಿ ತಿಥಿನೂ ಇರಬೇಕು ಮತ್ತು ಮೂಲ ನಕ್ಷತ್ರ ಕೂಡ ಇರಬೇಕು. ನಿಮಗೆಲ್ಲ ಗೊತ್ತೇ ಇದೆ, ಈ ವರ್ಷದ ನವರಾತ್ರಿಯಲ್ಲಿ ತಿಥಿಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇರೋದ್ರಿಂದ ಎಲ್ಲ ಕೂಡ ಮುಂದಕ್ಕೆ ಹೋಗ್ತಾ ಇದೆ. ಮತ್ತು ಇವತ್ತು ಬೆಳಗ್ಗೆ ಶುರುವಾಗಿ ನಾಳೆ ಬೆಳಗ್ಗೆ ಮುಕ್ತಾಯ ಆಗೋದು, ಈ ರೀತಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಗೊಂದಲಗಳು ಇದ್ದೇ ಇರುತ್ತೆ. ಹಾಗಾಗಿ ಸರಸ್ವತಿ ದೇವಿ ಪೂಜೆಯನ್ನು ಯಾವ ದಿನ ಮಾಡಬೇಕು? 28ನೇ ತಾರೀಕು ಮಾಡಬೇಕಾ ಅಥವಾ 29ನೇ ತಾರೀಕು ಮಾಡಬೇಕಾ? ಸಪ್ತಮಿ ತಿಥಿ ಮತ್ತು ಮೂಲ ನಕ್ಷತ್ರ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ಸರಸ್ವತಿ ದೇವಿಯ ಪೂಜಾ ವಿಧಾನ ಎಲ್ಲನೂ ಕೂಡ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದೇ ಸೋಮವಾರ 29ನೇ ತಾರೀಕು ನವರಾತ್ರಿಯ ಏಳನೇ ದಿನ. ಈ ದಿನ ನಾವು ಕಾಳರಾತ್ರಿ ದೇವಿಯನ್ನು ಆರಾಧನೆ ಮಾಡಬೇಕು, ಹಾಗೆ ಸರಸ್ವತಿ ದೇವಿ ಪೂಜೆಯನ್ನು ಕೂಡ ಮಾಡಬೇಕು. ದಿನದ ಲೆಕ್ಕದಲ್ಲಿ ಭಾನುವಾರನೇ ಏಳನೇ ದಿನ ಬರುತ್ತೆ. ಹಾಗಾಗಿ 28ನೇ ತಾರೀಕು ಮಾಡಬೇಕಾ, 29ನೇ ತಾರೀಕು ಮಾಡಬೇಕಾ ಅನ್ನೋದು ಒಂದು ಸ್ವಲ್ಪ ಗೊಂದಲ ಇದ್ದೇ ಇದೆ. ಸರಸ್ವತಿ ಪೂಜೆ ಮಾಡಬೇಕು ಅಂದರೆ ಸಪ್ತಮಿ ತಿಥಿ ಮತ್ತು ಮೂಲ ನಕ್ಷತ್ರ ಎರಡೂ ಒಂದೇ ದಿನ ಇರಬೇಕು. ಸಪ್ತಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಅಂತಂದರೆ 28ನೇ ತಾರೀಕು ಭಾನುವಾರ ಬೆಳಗ್ಗೆ 9 ಗಂಟೆಗೆ ಸಪ್ತಮಿ ತಿಥಿ ಪ್ರಾರಂಭ ಆಗುತ್ತೆ. 29ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಮುಕ್ತಾಯ ಆಗುತ್ತೆ. ಅಂದರೆ 29ನೇ ತಾರೀಕು ಸೋಮವಾರ ಬೆಳಗ್ಗೆ ನಮಗೆ ಸಪ್ತಮಿ ತಿಥಿ ಇರುತ್ತೆ. ಹಾಗೆ ಮೂಲ ನಕ್ಷತ್ರ 28ನೇ ತಾರೀಕು ರಾತ್ರಿ 10:30ಕ್ಕೆ ಪ್ರಾರಂಭ ಆಗುತ್ತೆ. 30ನೇ ತಾರೀಕು ಮಧ್ಯರಾತ್ರಿ 12 ಗಂಟೆ 50 ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ 29ರ ಮಧ್ಯರಾತ್ರಿ 30ನೇ ತಾರೀಕು ಅಂತಲೇ ನಾವು ಲೆಕ್ಕ ತಗೋಬೋದು. 29ರ ಮಧ್ಯರಾತ್ರಿ ಕಳೆದ ನಂತರ 12 ಗಂಟೆ 50 ನಿಮಿಷಕ್ಕೆ ಮುಕ್ತಾಯ ಆಗಿಬಿಡುತ್ತೆ. ಅಂದರೆ ನಮಗೆ 29ನೇ ತಾರೀಕು ಬೆಳಗ್ಗೆ ಮೂಲ ನಕ್ಷತ್ರನೂ ಇರುತ್ತೆ, ಸಪ್ತಮಿ ತಿಥಿ ಕೂಡ ಇರುತ್ತೆ. ಹಾಗಾಗಿ ಸೋಮವಾರನೇ ಸರಸ್ವತಿ ಪೂಜೆ ಮತ್ತು ಕಾಲರಾತ್ರಿ ದೇವಿ ಎರಡನ್ನೂ ಕೂಡ ನಾವು ಪೂಜೆ ಮಾಡಬೇಕು. ಈ ದಿನ ಕೂಡ ಅತ್ಯಂತ ಶುಭಯೋಗ ಅಂತಲೇ ಹೇಳ್ಬೋದು. ಸೌಭಾಗ್ಯ ಯೋಗ ಇರೋದ್ರಿಂದ ಈ ದಿನ ಎರಡೂ ದೇವಿಯರನ್ನು ಆರಾಧನೆ ಮಾಡ್ಬೋದು. ರಾತ್ರಿ 7:30ರ ತನಕ ಸೌಭಾಗ್ಯ ಯೋಗ ಇರುತ್ತೆ. ಹಾಗಾಗಿ ಪೂಜೆಗೆ ತುಂಬಾ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಇನ್ನು ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 5:15ರಿಂದ 6 ಗಂಟೆ ತನಕ ಬೆಳಗಿನ ಪೂಜೆ ಮಾಡ್ಬೋದು. ಮಧ್ಯಾಹ್ನ ಅಭಿಜಿತ್ ಮುಹೂರ್ತ ಮತ್ತು ಅಮೃತಗಳಿಗೆ ಎರಡೂ ಕೂಡ ಒಟ್ಟಿಗೆನೆ 12:30ರಿಂದ 2:20 ತನಕ ಇರುತ್ತೆ. ಹಾಗಾಗಿ ಈ ದಿನ ತುಂಬ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಆ ದಿನ ಬೆಳಗ್ಗೆ 6:50 ತನಕ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಸಂಜೆ 7 ಗಂಟೆ ತನಕ ಸೌಭಾಗ್ಯ ಯೋಗ ಇರುತ್ತೆ. ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವಂಥವ್ರು ಕೂಡ ಈ ದಿನ ಮಾಡಿಸ್ಬೋದು. ಇನ್ನು ಸರಸ್ವತಿ ಪೂಜೆ ಯಾವ್ದು ರೀತಿ ಮಾಡಬೇಕು? ನವರಾತ್ರಿ ಸಮಯದಲ್ಲಿ ಶಾರದಾ ಪೂಜೆಗೆ ತುಂಬಾ ಮಹತ್ವ ಇದೆ. ವೀಣಾಪಾಣಿ ಪುಸ್ತಕಧಾರಿಣಿಯಾದ ಸರಸ್ವತಿ ದೇವಿಯು ಜ್ಞಾನ, ಕಲೆ, ಸಂಗೀತ, ಕೌಶಲ್ಯ, ವಿದ್ಯೆ ಇವುಗಳ ಪ್ರತೀಕವಾಗಿದ್ದಾರೆ. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯ ಆರಾಧನೆಯನ್ನು 7ನೇ ದಿನ ಮಾಡಲಾಗುತ್ತೆ. 3 ದಿನಗಳವರೆಗೆ ಸರಸ್ವತಿ ಪೂಜೆ ಮಾಡಲಾಗುವುದು. ಅಂದರೆ ನವರಾತ್ರಿಯಲ್ಲಿ 9 ದಿನ ನಾವೇನು ಪೂಜೆ ಮಾಡ್ತೀವಿ, ಮೊದಲ 3 ದಿನ ಲಕ್ಷ್ಮೀ ಪೂಜೆ, ಆನಂತರ ದುರ್ಗಾ ಪೂಜೆ, ಆನಂತರ ಸರಸ್ವತಿ. ಅಂದರೆ ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ಹೀಗೆ ಪೂಜೆ ಮಾಡುವಂಥ ವಿಧಾನ. ಮಕ್ಕಳಿಗೆ ಒಳ್ಳೆಯ ವಿದ್ಯೆ, ಒಳ್ಳೆ ಜ್ಞಾಪಕ ಶಕ್ತಿ, ಹಾಗೆ ಒಳ್ಳೆ ಸಾಧನೆ ಮಾಡುವಂಥ ಬುದ್ಧಿಯನ್ನು ಅನುಗ್ರಹಿಸು ತಾಯಿ ಅಂತ ಹೇಳಿ ಸರಸ್ವತಿ ದೇವಿಯನ್ನು ಪ್ರಾರ್ಥನೆ ಮಾಡ್ತಾ ಸರಸ್ವತಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಸೋಮವಾರ ಬೆಳಗ್ಗೆ 29ನೇ ತಾರೀಕು ಬೆಳಗ್ಗೆ 7 ಗಂಟೆವರೆಗೂ ಒಳ್ಳೆ ಯೋಗಗಳಿರೋದ್ರಿಂದ ಬೆಳಗ್ಗೆ 7 ಗಂಟೆ ಒಳಗಾಗಿ ನೀವು ಮನೇಲಿ ಸರಸ್ವತಿ ಪೂಜೆನ ಮಾಡಬಹುದು. ಸಂಜೆ ಮಾಡುವಂಥವ್ರು 6 ಗಂಟೆಯಿಂದ ಸಂಜೆ ಪೂಜೆ ಕೂಡ ಮಾಡಬಹುದು. ಸರಸ್ವತಿ ವಿಗ್ರಹ ಅಥವಾ ಫೋಟೋವನ್ನು ಪೂಜೆಗೆ ಇಡಬೇಕು. ಈಗಾಗಲೇ ನೀವು ಪೂಜೆಗೆ ಇಟ್ಟಿರ್ತೀರ ಅಂದರೆ ಆ ದಿನ ಬಿಳಿ ಹೂಗಳನ್ನು ಪೂಜೆಗಾಗಿ ಉಪಯೋಗಿಸ್ಬೇಕು. ಇನ್ನು ನೈವೇದ್ಯ ಕೂಡ ಅಷ್ಟೇ, ಅವಲಕ್ಕಿ ಅಥವಾ ಹಾಲಿನಿಂದ ಮಾಡಿದ ಯಾವುದೇ ಸಿಹಿ ಪದಾರ್ಥಗಳು ಅಂದರೆ ಬಿಳಿ ಪದಾರ್ಥಗಳನ್ನು ನೈವೇದ್ಯವಾಗಿ ಇಡಬೇಕು. ಅದ್ರ ಜೊತೆಗೆ ಜೇನುತುಪ್ಪ ಅಂದರೆ ಅಕ್ಕಿ ಪಾಯಸ, ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ ಸೇರಿಸಿ ದೋಸೆ ಥರ ಕೂಡ ಮಾಡಿ ನೈವೇದ್ಯವಾಗಿ ಇಡಬಹುದು. ಹಾಗೆ ಜೇನುತುಪ್ಪ. ಇದರ ಜೊತೆಗೆ ನಿಮ್ಮ ಮಕ್ಕಳು ಓದುವಂಥ ಬುಕ್ಕು, ನೀವು ಲೆಕ್ಕ ಬರೆಯುವಂಥ ಬುಕ್ಕು, ಬಿಲ್ ಬುಕ್ಕುಗಳು, ಹಾಗೆ ಭಗವದ್ಗೀತೆ ಇದ್ದರೆ ಅದನ್ನು ಕೂಡ ನೀವು ಪೂಜೆಗೆ ಇಡ್ಬೋದು. ನಿಮ್ಮ ಯಾವುದೇ ಪೂಜೆಯ ವ್ರತದ ಬುಕ್ಕುಗಳನ್ನು ಕೂಡ ಇಟ್ಟು ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲನೂ ಹಾಕಿ ಬಿಳಿ ಹೂವು, ಕೆಂಪು ಹೂಗಳನ್ನೆಲ್ಲ ಹಾಕಿ ಪೂಜೆ ಮಾಡಬೇಕು. ಅದ್ರ ಜೊತೆಗೆ ಈ ಕೆಲವು ವಸ್ತುಗಳನ್ನು ಕೂಡ ನೀವು ಒಂದು ಬಟ್ಲಲ್ಲಿ ಹಾಕಿ ಇಡಬೇಕು. ಅದೆಲ್ಲ ಏನು ಅಂತಂದರೆ, ಮನೆಯಲ್ಲಿ ನೀವು ತವರೆ ಬೀಜ ಮತ್ತು ಕವಡೆ ಇದನ್ನೆಲ್ಲ ಇಟ್ಕೊಂಡೇ ಇರ್ತೀರ. ಅದನ್ನೆಲ್ಲ ಕೂಡ ಅಷ್ಟೇ 6 ತವರೆ ಬೀಜ, 6 ಕವಡೆ, ಜಾಕಾಯಿ ಒಂದೇ ಒಂದು ಗುಂಡುಗಿರುತ್ತೆ ಜಾಕಾಯಿ, 6 ಲವಂಗ, 6 ಏಲಕ್ಕಿ ಕಾಯಿ, 6 ಗುಲಗಂಜಿ ಇದನ್ನೆಲ್ಲನೂ ಕೂಡ ಒಂದು ಬಟ್ಲಲ್ಲಿ ಹಾಕಿ ಇಡಬೇಕು. ಹಾಗೆ ಕಬ್ಬು, ಜೇನುತುಪ್ಪ ಮತ್ತು ಇನ್ನೊಂದು ಬಟ್ಲಲ್ಲಿ ನಾಟಿ ಕಡಲೆಕಾಳು, ಒಣಗಿದ ಕಡಲೆಕಾಳು, ಅದರ ಜೊತೆಗೆ ಬೆಲ್ಲದಚ್ಚು, ಒಂದೇ ಒಂದು ಸಣ್ಣ ಬೆಲ್ಲನ ಸ್ವಲ್ಪ ಬೆಲ್ಲನ ಅದರ ಜೊತೆಗೆ ಇಟ್ಬಿಟ್ಟು ಇದೆಲ್ಲನೂ ಕೂಡ ಜೋಡಿಸಿ ಇದ್ರ ಜೊತೆಗೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು. ಇನ್ನು ದೇವಿ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದನ್ನು ಪೂಜೆಗೆ ಇಟ್ಕೊಳ್ಳಿ. ಅದ್ರ ಮುಂದೆ ತುಪ್ಪದ ದೀಪಗಳನ್ನು ಹಚ್ಚಬೇಕು. ಇದನ್ನೆಲ್ಲ ಜೋಡಿಸಿಡಬೇಕು. ಇನ್ನು ನಾಳೆಯ ಬಣ್ಣ ಪಿಕಾಕ್ ಬ್ಲೂ. ಪೂಜೆಗೆ ಬಿಳಿ ಮತ್ತು ಕೆಂಪು ಹೂಗಳನ್ನು ಉಪಯೋಗಿಸ್ಬೋದು. ನೀವು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ನೀವು ಕೂಡ ರೆಡಿಯಾಗಿ ಪೂಜೆನ ಪ್ರಾರಂಭ ಮಾಡಿ. ಬೆಳಗ್ಗೆ ಮಾಡೋದಾದರೆ ಬೆಳಗ್ಗೆ 7 ಗಂಟೆ ಒಳಗಾಗಿ ಮಾಡಬಹುದು. ಸಂಜೆ ಮಾಡೋರು 6 ಗಂಟೆ ನಂತರ ಮಾಡಬಹುದು. ಈ ದೇವಿಯ ಮಂತ್ರ ಕೂಡ ಈ ರೀತಿ ಇದೆ.
ಸ್ಕ್ರೀನಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಸರಸ್ವತಿ ದೇವಿಯ ಅಷ್ಟೋತ್ತರ ಕೂಡ ಮಾಡಿಕೊಂಡು ನೀವು ಬಿಡಿ ಹೂವು ಅಥವಾ ಕುಂಕುಮಾರ್ಚನೆ ಮಾಡ್ಕೋಬಹುದು. ಪೂಜೆ ಎಲ್ಲ ಆದಮೇಲೆ 10 ವರ್ಷದ ಒಳಗಿನ ಹೆಣ್ಣುಮಕ್ಕಳನ್ನು ಕರೆದು ನೈವೇದ್ಯಕ್ಕೆ ಅಂತ ಮಾಡಿರುವಂಥ ಪ್ರಸಾದನ ಅವ್ರಿಗೂ ಸ್ವಲ್ಪ ತಿನ್ನೋದಕ್ಕೆ ಕೊಡಬೇಕು. ಆನಂತರ ಏನಾದರೂ ಗಿಫ್ಟ್ಗಳನ್ನು ಕೊಡಿ. ಸರಸ್ವತಿ ಪೂಜೆ ಆಗಿರೋದ್ರಿಂದ ಯಾವುದಾದ್ರೂ ಕತೆ ಬುಕ್ಕಾಗಲಿ ಅಥವಾ ಡ್ರಾಯಿಂಗ್ ಬುಕ್ಗಳು, ನೋಟ್ ಬುಕ್ಗಳು, ಪೆನ್ನು, ಪೆನ್ಸಲ್ಲು ಮತ್ತು ಕಲರ್ ಪೆನ್ಸಲ್ಗಳು, ಮಕ್ಕಳು ತುಂಬ ಇಷ್ಟಪಡುವಂಥ ವಸ್ತುಗಳನ್ನು ಅವ್ರಿಗೆ ಆ ದಿನ ಉಡುಗೊರೆಯಾಗಿ ಕೊಡಿ. ಅದ್ರ ಜೊತೆಗೆ ಸ್ವಲ್ಪ ಕಾಣಿಕೆ ದುಡ್ಡನ್ನು ಕೂಡ ಕೊಡಬೇಕು. 5 ರೂಪಾಯಿ, 11 ರೂಪಾಯಿ, 21 ರೂಪಾಯಿ ಈ ರೀತಿ. ಇದನ್ನು ಸರಸ್ವತಿ ಧನಂ ಅಂತ ಕೂಡ ಕರೀತಾರೆ. ಹಾಗಾಗಿ ಯಥಾಶಕ್ತಿ ಕೊಡಿ. ಮತ್ತು ನಿಮಗೆ 9 ಜನ ಹೆಣ್ಮಕ್ಳು ಸಿಗಲಿಲ್ಲ ಅಂತಂದರೆ ಒಬ್ಬರು, ಇಬ್ಬರು, 5 ಜನ, 9 ಜನ, ಹೀಗೆ ನಿಮ್ಗೆ ಎಷ್ಟು ಜನ ಸಿಗ್ತಾರೋ ಅಷ್ಟು ಜನ ಕೊಡಿ. ಅಥವಾ ಮನೆಗೆ ಕರೆದು ನಮಗೆ ಕೊಡೋಕ್ಕಾಗಲ್ಲ ಅಂದರೆ ಸ್ಕೂಲ್ಗಳಾಗಲಿ, ದೇವಸ್ಥಾನಗಳಲ್ಲಾಗಲಿ ಎಲ್ಲಿ ಬೇಕಾದರೂ ಕೊಡಬಹುದು. ಈ ದಿನ ನಿಮ್ಮ ಮಕ್ಕಳ ಕೈಯಿಂದ ಕೊಡಿಸಿ, ತುಂಬಾ ಒಳ್ಳೆಯದು. ಹಾಗೆ ಮಕ್ಕಳ ಕೈಯಿಂದ ಈ ಒಂದು ಚಿಕ್ಕ ಮಂತ್ರಗಳನ್ನು, ಸರಸ್ವತಿ ದೇವಿ ಮಂತ್ರನ ಹೇಳಿಸಿ. ಇನ್ನೂ ಹೇಳೋಕೆ ಬರಲ್ಲ ಅನ್ನೋ ಮಕ್ಕಳಿಗೆ ಆ ದಿನ ನಿಮ್ಮ ಜೊತೆ ಪೂಜೆ ಕೂರಿಸ್ಕೊಂಡು ಅವ್ರ ಕೈಲೂ ಕೂಡ ಸ್ವಲ್ಪ ಅಕ್ಷತೆಯನ್ನು ಕೊಟ್ಟು ನಮಸ್ಕಾರ ಮಾಡಿಸಿ, ದೇವಿ ಮುಂದೆ ಅಕ್ಷತೆಯನ್ನು ಹಾಕಿಸಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯೆ, ಬುದ್ಧಿ, ಜ್ಞಾನ ಎಲ್ಲನೂ ಕೂಡ ಕೊಡುವಂಥ ಪ್ರಾರ್ಥನೆ ಮಾಡ್ಕೊಳ್ಳಿ. ನೈವೇದ್ಯಕ್ಕೆ ಇಟ್ಟಿರುವಂಥ ಸಿಹಿ ಪದಾರ್ಥಗಳನ್ನು ನಿಮ್ಮ ಮಕ್ಕಳಿಗೆ ತಿನ್ನೋದಕ್ಕೆ ಕೊಡ್ಬೋದು. ಅಂದರೆ ಜೇನುತುಪ್ಪ, ಕಬ್ಬು ಇದೆಲ್ಲನೂ ಕೂಡ ಅಷ್ಟೇ. ಕಡಲೆಕಾಳು, ಬೆಲ್ಲ ಏನಾದರೂ ಸಿಹಿ ಪದಾರ್ಥಗಳಿಗೆ ಉಪಯೋಗಿಸ್ಕೊಳ್ಳಿ. ಹಾಗೆ ಲವಂಗ, ಏಲಕ್ಕಿ ಇದನ್ನು ಕೂಡ ಅಷ್ಟೇ. ಇನ್ನು ತಾವರೆ ಬೀಜ ಮತ್ತು ಕವಡೆ ಅದನ್ನು ನೀವು ತೆಗೆದು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೋದು. ಜಾಕಾಯಿಯನ್ನು ಕೂಡ ಅಷ್ಟೇ, ಅದನ್ನು ತೇದ್ಬಿಟ್ಟು, ಅಂದರೆ ಕಲ್ಲಿನ ಮೇಲೆ ನಾವು ಗಂಧ ಯಾವ ರೀತಿ ತೇಯ್ತೀವಲ್ಲ ಅದೇ ರೀತಿ ಅದನ್ನು ಕೂಡ ತೇದ್ಬಿಟ್ಟು ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡಿ ಎಳೆ ಮಕ್ಕಳಿಗೆ ನಾಲ್ಗೆಗೆ ಅದನ್ನು ನಾಕಿಸ್ತಾರೆ. ಯಾಕೆಂದರೆ ನಾಲ್ಗೆ ಚುರುಕಾಗಬೇಕು, ಬೇಗ ಮಾತು ಕಲಿಬೇಕು, ಜ್ಞಾಪಕ ಶಕ್ತಿ ಚೆನ್ನಾಗಿರಬೇಕು ಅಂತ. ಹಾಗೆ ನಿಮ್ಮ ಮಕ್ಕಳು ಅಂದರೆ ಇನ್ನೂ ಸರಿಯಾಗಿ ಮಾತಾಡ್ತಾ ಇಲ್ಲ ಅಥವಾ ನೆನಪಿನ ಶಕ್ತಿ ತುಂಬ ಕಡಿಮೆ ಇದೆ ಅನ್ನೋ ಮಕ್ಕಳಿಗೆ ನೀವು ಈ ರೀತಿ ನೈವೇದ್ಯಕ್ಕೆ ಇಟ್ಟಿರುವಂಥ ಜಾಕಾಯಿ ಮತ್ತು ಜೇನುತುಪ್ಪನ ಈ ರೀತಿಯಲ್ಲೂ ಕೂಡ ಉಪಯೋಗಿಸ್ಕೊಳ್ಬಹುದು. ಸರಳವಾಗಿ ಸರಸ್ವತಿ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಯಾವೆಲ್ಲ ವಸ್ತುಗಳನ್ನು ದೇವಿ ಹತ್ರ ಇಡಬೇಕು, ಅದರ ಮಹತ್ವ ಏನು, ಆಮೇಲೆ ಅದನ್ನು ಏನು ಮಾಡಬೇಕು, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅದೇ ದಿನ ಕಾಲರಾತ್ರಿ ದೇವಿಯನ್ನು ಆರಾಧನೆ ಮಾಡಬೇಕು. ಮುಂದಿನ ವಿಡಿಯೋದಲ್ಲಿ ಆ ಪೂಜಾ ವಿಧಾನದ ಜೊತೆಗೆ ಸಿಗ್ತೀನಿ. ಹೋಗ್ಬರ್ಲಾ?